ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವೀಡಿಯೋದಲ್ಲಿ 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು 21 ಮತ್ತು 22 ದಿನದ ಸೇವೆಯನ್ನು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವೀಡಿಯೋಸ್ ಡೈಲಿ ಹಾಕಿ ಅಂತ ಕೇಳ್ತಾ ಇದ್ದೀರಾ. ನನಗೆ ಹುಷಾರಿರಲಿಲ್ಲ, ಹಾಗಾಗಿ ಎಡಿಟ್ ಮಾಡೋದು ಆಗ್ತಾ ಇರಲಿಲ್ಲ. ಎರಡು ವೀಡಿಯೋಸನ್ನು ಅಂದರೆ ವ್ಲಾಗ್ ಮತ್ತು ಈ ವಿಡಿಯೋ ಎರಡನ್ನೂ ಕೂಡ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ದಿನಕ್ಕೆ ಒಂದನ್ನು ಹಾಕ್ತಾ ಇದ್ದೀನಿ. ಹಾಗೆ ಇವಾಗ ಹೇಗಿದ್ದೀರಾ ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ಚೆನ್ನಾಗಿದ್ದೀನಿ ಇವಾಗ, ಪೂರ್ತಿಯಾಗಿನೂ ಹುಷಾರಾಗಿಲ್ಲ, ಬೆಟರ್ ಆಗಿದ್ದೀನಿ. ಮಾಮೂಲಿಯಾಗಿ ಪೂಜೆಗೆಲ್ಲ ಯಾವ ರೀತಿಯಾಗಿ ರೆಡಿ ಮಾಡಿಕೊಂಡೆ ಅಂತ ಅಂದರೆ, ನೆಲ ತೊಳೆಯುವ ನೀರಿಗೆ ಗಂಜಲ ಹಾಕಿ ನೆಲನ ಒರೆಸ್ದೆ. ನಾನಿವಾಗ ಪ್ರತಿದಿನವೂ ಕೂಡ ನೀರಿಗೆ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ಗಂಜಲನ ಹಾಕಿ ನೆಲ ಒರೆಸ್ತಾ ಇದ್ದೀನಿ. ಪೂಜೆ ಪಾತ್ರೆನೆಲ್ಲ ಪ್ರತಿದಿನ ತೊಳೆಯೋದು, ಪೂಜೆಗೆ ಫೋಟೋ ಎಲ್ಲ ಪ್ರತಿದಿನ ಒರೆಸೇನೆ ಪೂಜೆ ಮಾಡಬೇಕಾ ಅಂತ ಕೇಳ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ನಾನು ಮಾತ್ರ ಪ್ರತಿದಿನವೂ ಕೂಡ ಫೋಟೋನ ಒರೆಸೇನೆ ಗಂಧ ಇಟ್ಟು ಪೂಜೆಯನ್ನು ಮಾಡ್ತೀನಿ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ಅಕ್ಕ ಗಂಧ ಮಾತ್ರ ಇಡಬೇಕಾ ಕುಂಕುಮನ ಇಡಬೇಕಾ ಅಂತ. ನೀವು ವೀವರ್ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಸಲ ಅದನ್ನು ಹೇಳಿದ್ದೀನಿ. ರಾಯರು ಗುರುಗಳಾಗಿರೋದ್ರಿಂದ ಅವರಿಗೆ ಅರಿಶಿನ ಮತ್ತು ಕುಂಕುಮ ಎರಡನ್ನೂ ಕೂಡ ಇಡಬಾರ್ದು, ಗಂಧ ಮಾತ್ರ ಇಡಬೇಕು ಅಂತ. ಅದರಲ್ಲೂ ಹೇಳ್ತಾರೆ ಕುಂಕುಮನ ಇಡಲೇಬಾರ್ದು ಅಂತ. ಕೆಲವರು ಗೊತ್ತಿಲ್ಲದೆ ಕುಂಕುಮನ ಗಂಧದ ಮೇಲೆ ಇಟ್ಟಿರ್ತಾರೆ. ಗೊತ್ತಿಲ್ಲದೆ ಮಾಡಿರುವಂತಹ ತಪ್ಪಿಗೆ ರಾಯರು ಖಂಡಿತವಾಗಿಯೂ ಕ್ಷಮಿಸ್ತಾರೆ. ಅವರು ಯಾರಿಗೂ ಶಿಕ್ಷೆ ಕೊಡ್ತಾರೆ ಅಥವಾ ಅದರಿಂದ ಏನೋ ಅಪರಾಧ ಆಯಿತು ಅಂತಲ್ಲ. ಗೊತ್ತಿದ್ದ ಮೇಲೂ ಯಾಕೆ ಇಡಬೇಕು ಅಲ್ವಾ? ಗೊತ್ತಾಗದೆ ಮಾಡೋದು ಓಕೆ, ಗೊತ್ತಾದ ಮೇಲೂ ಕೂಡ ಆ ತಪ್ಪನ್ನು ಮಾಡಬಾರ್ದು. ನಿನ್ನೆ ಹೇಳಿದ್ನಲ್ಲ ಏಕಾದಶಿ ದಿನ ಹೂ ಮುಡಿಸಿ ಪೂಜೆಯನ್ನು ಮಾಡಿದರು ಅಂತ, ಅದು ಗೊತ್ತಿಲ್ಲದೆ ಮಾಡಿರೋದು. ಇನ್ನೊಂದು ಸಲ ಆ ತಪ್ಪಾಗದೆ ಇರೋ ರೀತಿಯಾಗಿ ನೋಡ್ಕೊಳ್ಳೋದು ಅಷ್ಟೇ. ಪ್ರತಿದಿನವೂ ಅಕ್ಕ ಹೊರಗಡೆಯಿಂದ ಹೂ ತಂದೇ ಪೂಜೆ ಮಾಡಬೇಕಾ ಅಂತ ಕೇಳ್ತೀರಾ. ನಿಮ್ಮ ಮನೇಲಿ ಎಷ್ಟು ಹೂವಿರುತ್ತೆ ಅಷ್ಟರಲ್ಲೇ ಪೂಜೆ ಮಾಡಿ. ಪ್ರತಿದಿನವೂ ಕೂಡ ಹೊರಗಡೆಯಿಂದ ಹೂ ತೊಗೊಂಡು ಬಂದು ಪೂಜೆ ಮಾಡಲೇಬೇಕು ಅಂತೇನಿಲ್ಲ. ಒಂದು ತುಳಸಿ ಕುಡಿನಾದ್ರೂ ಇಟ್ಟು ಪೂಜೆಯನ್ನು ಮಾಡಬಹುದು. ಇವಾಗ ಸೂಡ್ರು ಶುರುವಾಗಿದೆ, ಅಂದರೆ ಚಳಿ ಜಾಸ್ತಿ ಇದೆ, ಕವಳ ಬಿದ್ದಿರುತ್ತೆ, ಹೂ ಬಿಡೋದೇ ಕಡಿಮೆ ಆಗಿದೆ. ನೀವೇ ನೋಡ್ಬೋದು, ತುಂಬ ಸಿಂಪಲಾಗಿ ಪೂಜೆಯನ್ನು ಮಾಡಿದ್ದೀನಿ. ಹಾಗೆ ಹೊರಗಡೆ ಹೊರಟಿದ್ವಿ, ಹಾಗಾಗಿ ಬೇಗ ಬೇಗ ಪೂಜೆಯನ್ನು ಮಾಡಿ ಹೊರಡೋದು ಅಂತ ಇತ್ತು. ನಾನು ಬೇರೆ ಕೆಲಸಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಟೈಮ್ ಆದ್ರೂ ನಡೆಯುತ್ತೆ, ಆದರೆ ನಾನು ಪೂಜೆಗೆ ಇಷ್ಟೇ ಟೈಮ್ ಕೊಡಬೇಕು ಅಂತಿರುತ್ತೆ. ದಿನಕ್ಕೆ 48 ಸಲ ಮಂತ್ರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅದು ಕೂಡ ಹೇಳ್ತಾ ಇದ್ದೀನಿ. ಹಾಗಾಗಿ ಅಷ್ಟು ಟೈಮನ್ನು ಅದಕ್ಕೆ ಕೊಡಲೇಬೇಕಾಗತ್ತೆ. ಒಂದು 10ರಿಂದ 15 ನಿಮಿಷ ಸಾಕಾಗುತ್ತೆ 48 ಸಲ ಮಂತ್ರನ ಹೇಳೋದಕ್ಕೆ. ಪೂಜೆ ಎಲ್ಲ ಮಾಡಿ ಆದಮೇಲೆ ಮಂತ್ರನೂ ಕೂಡ ಹೇಳಿ ಆಯಿತು. ಹಾಗೆ ಒಬ್ಬರು ಹಾಗೆ ನೀವು ಯಾವ ರಾಯರ ಮಠಕ್ಕೆ ಹೋಗ್ತೀರಾ ಅದ್ರದ್ದೊಂದು ಫೋಟೋ ಹಾಕಿ ಅಕ್ಕ ಪ್ಲೀಸ್ ಅಂತ ಕೇಳಿದ್ರಿ. ಅದ್ರದ್ದು ನಾನು ಮಠಕ್ಕೆ ಹೋಗಿದ್ದು ವೀಡಿಯೋನ ಸಪ್ರೇಟಾಗಿ ವೀಡಿಯೋನೇ ಮಾಡಿ ಹಾಕಿದ್ದೀನಿ. ನಾವು ಹೋದಾಗ ವಿಸಿಟಿಂಗ್ ಅವರ್ಸ್ ಇರಲಿಲ್ಲ, ಹಾಗಾಗಿ ಒಳಗೆಲ್ಲ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಮುಂಚೆ ಎಲ್ಲ ಹೋಗಿರೋದನ್ನೆಲ್ಲ ವೀಡಿಯೋ ಮಾಡಿದ್ದೀನಿ, ಅದನ್ನು ಬೇಕಾದರೆ ಒಂದು ಸಲ ನೀವು ಚೆಕ್ ಮಾಡಬಹುದು.
ಹಾಗಾಗಿ ನಾವು ಆಚೆಲೇ ಕೂತ್ಕೊಂಡು ಅಲ್ಲೇ ರಾಯರ ಧ್ಯಾನ ಮಾಡಿಕೊಂಡು ಬಂದ್ವಿ. ಹಾಗಾಗಿ ಒಳಗೆಲ್ಲ ಹೋಗಿರೋದನ್ನು ವೀಡಿಯೋ ಮಾಡಿಲ್ಲ. ರಾಯರ ಮಠದ ಮುಂದೆ ಫೋಟೋ ತೆಗೆದಿರೋದು ಎಲ್ಲದನ್ನು ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ಯಾರು ನೋಡಿಲ್ಲ, ಇನ್ನೂ ಒಮ್ಮೆ ಚೆಕ್ ಮಾಡಿ. ಹಾಗೆ ಕೆಲವರು ಹೇಳ್ತಾ ಇದ್ದೀರಾ, ನೀವು ಹೇಳೋ ರೀತಿಯಾಗಿ ನಾನು ಪೂಜೆ ಮಾಡಿದೆ, ನನಗೆ ಇವಾಗ ಹೂ ಪ್ರಸಾದ ಆಗ್ತಾ ಇದೆ ಅಂತ ಕೇಳಿ ತುಂಬಾ ಖುಷಿ ಆಯಿತು. ಖಂಡಿತವಾಗಿಯೂ ಎಲ್ರಿಗೂ ಆಗುತ್ತೆ. ಆಗೋ ಹೂ ಪ್ರಸಾದ ಆಗುತ್ತಲ್ಲ, ಅವ್ರು ಮಾತ್ರ ಸ್ಪೆಷಲ್ ಅಂತ ಏನೂ ಇಲ್ಲ. ನಮಗೂ ಕೂಡ ಮುಂಚೆ ಆಗ್ತಾ ಇರಲಿಲ್ಲ. ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಖಂಡಿತವಾಗಿಯೂ ಕೂಡ ನಿಮಗೂ ಹೂ ಪ್ರಸಾದ ಆಗುತ್ತೆ. ನೀವು ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಹಾಗೆ ಮತ್ತು ಇನ್ನೂ ಕೆಲವರು ಕೂಡ ಕಮೆಂಟ್ ಹಾಕ್ತಾ ಇದ್ದೀರಾ, ನಮಗಿನ್ನೂ ಹೂ ಪ್ರಸಾದ ಆಗಿಲ್ಲ ಅಂತ. ಖಂಡಿತವಾಗಿಯೂ ಆಗುತ್ತೆ, ಅಲ್ಲಿವರೆಗೂ ನೀವು ಕಾಯಬೇಕಾಗುತ್ತೆ. ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ರಾಯರು ನಿಮಗೂ ಕೂಡ ಹೂ ಪ್ರಸಾದವನ್ನು ಕೊಡ್ತಾರೆ. ಹಾಗೆ ಈಗ ನೆಕ್ಸ್ಟ್ ಡೇ ಇದು ಪೂಜೆದಿದು ರಾಯರಿಗೆ 22ನೇ ದಿನದ ಮುಡುಪು ಸೇವೆ ಇವತ್ತು. ಕರೆಂಟ್ ಇರಲಿಲ್ಲ, ಇವಾಗ ಕರೆಂಟ್ ಅಂತೂ ಯಾವಾಗ ಹೋಗಿ ಬರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಹಾಗೆಯೇ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ಅಕ್ಕ ನಾನು ಹೂ ಪ್ರಸಾದ ಕೇಳಬೇಕಾದ್ರೆ ರಾಯರಿಂದ ಪ್ರಸಾದ ಆಯಿತು, ಆದರೆ ಅದು ಹೂವು ದೀಪದ ಮೇಲೇ ಬಿತ್ತು, ದೀಪ ಕಳ್ಳೋಯ್ತು, ಅದರಿಂದ ಏನಾದರೂ ಅಪಶಕುನನ ತೊಂದರೆ ಆಗುತ್ತಾ, ನಾನೇನಾದ್ರೂ ತೊಂದರೆ ಮಾಡಿದ್ದೀನಾ, ಪೂಜೆ ಮಾಡಬೇಕಾದ್ರೆ ತಪ್ಪು ಮಾಡಿದ್ದೀನ ಅಕ್ಕ, ದಯವಿಟ್ಟು ತಿಳಿಸಿ ಅಂತ ಕೇಳಿದ್ದೀರಾ. ಅದು ಯಾವುದೇ ಕಾರಣಕ್ಕೂ ತಪ್ಪು ಅಂತೇನಲ್ಲ. ಇವಾಗ ನೀವು ರಾಯರ ಹತ್ರ ಹೂ ಪ್ರಸಾದ ಕೇಳ್ತೀರಾ, ಕೇಳುವಾಗ ದೀಪನ ಕೆಳಗೇನೆ ಹಚ್ಚಿಟ್ಟಿರ್ತೀರ. ಅವರು ರಾಯರು ಹೂವನ್ನು ಕೊಟ್ಟ ಮೇಲೆ ಅದು ಕೆಳಗೆ ದೀಪದ ಮೇಲೇ ಬೀಳಬೇಕು. ದೀಪದ ಮೇಲೆ ಬಿದ್ದಾಗ ದೀಪ ಕಳ್ಳೋಗೇ ಹೋಗುತ್ತಲ್ವ, ಆರೋಗುತ್ತೆ ದೀಪ. ಹಾಗಾಗಿ ನೀವು ಸ್ವಲ್ಪ ದೀಪನ ದೂರ ಇಡಿ. ನಾನು ತುಂಬ ಸಲ ಹೂ ಪ್ರಸಾದ ಕೇಳುವಾಗ ದೀಪನ ಕೆಳಗೇ ಇಟ್ಟು ಫೋಟೋ ಮೇಲಿಂದ ಹೂ ಬಿದ್ದಾಗ ದೀಪದ ಮೇಲೆ ಬಿದ್ದು ಅದರಿಂದ ದೀಪ ಆರೋಗಿದೆ. ಹಾಗಾಗಿ ನಮಗೆ ಆ ಥರ ಆದರೆ ಮನ್ಸಿಗೆ ಸಮಾಧಾನ ಆಗೋದಿಲ್ಲ ಅಂತ ಅಂದರೆ ಸ್ವಲ್ಪ ದೂರ ಇಡಿ ದೀಪನ, ಅವಾಗ ಅದೇ ಸರಿ ಹೋಗುತ್ತೆ. ಹೂ ಪ್ರಸಾದ ಕೇಳಿ ಕೊಟ್ಟಿಲ್ಲ ಅಂದ್ರೂ ಬೇಜಾರು ಮಾಡ್ಕೊಳ್ತೀವಿ. ಹೂ ಪ್ರಸಾದ ಕೊಟ್ಟ ಮೇಲೂ ಕೂಡ ದೀಪದ ಮೇಲೆ ಬಿತ್ತು ದೀಪ ಕಳ್ಳೋಯ್ತು ಅಂತಲೂ ಬೇಜಾರು ಮಾಡ್ಕೊಂಡ್ರೆ ಹೇಗೆ ಸರಿ ಹೋಗುತ್ತಲ್ವ? ತಪ್ಪು ನಮ್ಮದೇ ಅಲ್ವಾ, ದೂರ ಇಡಬೇಕು, ದೂರ ಇಟ್ಟರೆ ಸರಿ ಹೋಗುತ್ತೆ. ಹಾಗೆ ನೀವು ನಾನ್ ವೆಜ್ ತಿನ್ನೋದಿಲ್ವಾ ಹಾಗಾದರೆ 48 ದಿನ ಅಂತ ಕೇಳಿದ್ರಾ? ನಾನು ತುಂಬ ಸಲ ಹೇಳಿದ್ದೀನಿ, ನಾವು ನಾನ್ ವೆಜ್ಜನ್ನು ತಿನ್ನೋದಿಲ್ಲ, ನಾವು ವೆಜಿಟೇರಿಯನ್ಸ್. ಹಾಗಾಗಿ ನಾನ್ ವೆಜ್ಜನ್ನು ಮನೇಲೂ ಮಾಡಲ್ಲ, ನಾವು ತಿನ್ನೋದೂ ಇಲ್ಲ. ನಾನು ಹೇಳಿದ್ದೀನಿ, ಆದ್ರೂ ಕೂಡ ಗೊತ್ತಿಲ್ಲದೆ ಮತ್ತೆ ಕೇಳ್ತಾ ಇದ್ದೀರಾ, ನೀವು ಹಂಗಾರೆ 48 ದಿನವೂ ಕೂಡ ನಾನ್ ವೆಜ್ಜನ್ನು ಮುಟ್ಟೋದಿಲ್ವಾ ಅಂತ. ಇಲ್ಲ, ತಿನ್ನೋದಿಲ್ಲ. ಹಾಗೆ ನಾನು ಕೂಡ ಅಕ್ಕ 21 ದಿನದ ಸೇವೆಯನ್ನು ಶುರು ಮಾಡಬೇಕು, ಹಾಗೆ 48 ದಿನ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಗುರುವಾರದಿಂದ ಶುರು ಮಾಡಬೇಕಾ ಅಥವಾ ಯಾವುದಾದ್ರೂ ವಿಶೇಷ ದಿನ ಬಂದಾಗ ಶುರು ಮಾಡಬೇಕಾ ಅಂತ ಕೇಳ್ತಾ ಇದ್ದೀರಾ. ಪ್ರತಿ ಸಲನೂ ಕೂಡ ವಿಶೇಷವಾದಂತಹ ಪ್ರತಿ ಗುರುವಾರನೂ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ನಿಮಗೆ ಪೂಜೆ ಮಾಡಬೇಕು, ರಾಯರಿಗೆ ಸೇವೆ ಮಾಡಬೇಕು ಅಂತ ಆಸೆ ಇತ್ತು ಅಂತಂದರೆ ಗುರುವಾರ ಬಂದಾಗ ಶುರು ಮಾಡಿ. ಗುರುಪುಷ್ಯ ಯೋಗ ಬಂದರೆ ತುಂಬಾ ಒಳ್ಳೆಯದು ಅಂತ ದಿನ ಶುರು ಮಾಡಿದರೆ. ಆದರೆ ಪ್ರತಿ ಗುರುವಾರನೂ ಕೂಡ ಬರೋದಿಲ್ಲ ಅಲ್ವಾ? ಹಾಗಾಗಿ ನಾವು ಶುರು ಮಾಡಬೇಕು, ರಾಯರಿಗೆ ಸೇವೆ ಮಾಡಬೇಕು ಅಂತ ಅಂದರೆ ಗುರುವಾರದಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಶುರು ಮಾಡಿದರೆ ತುಂಬಾ ಒಳ್ಳೆಯದು.
ಫೋಟೋ ಮತ್ತು ಜಪಮಾಲೆ, ರಾಯರದು ಮಾಲೆ ಇದೆಯಲ್ಲ, ಅದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ದೀರಾ. ಅದು ಆನ್ಲೈನಲ್ಲಿ ಸಿಗುತ್ತೆ, ಬೇಕಾದರೆ ನೀವು ಒಂದ್ಸಲ ತರಿಸಿ. ಆನ್ಲೈನಕ್ಕಿಂತನೂ ನೀವು ಡೈರೆಕ್ಟಾಗಿ ರಾಯರ ಮಠಕ್ಕೆ ಹೋಗಿ ಅಲ್ಲಿಂದ ತೊಗೊಂಡು ಬರ್ತೀನಿ ಅಂತಂದ್ರೂ ಓಕೆ, ತರಬಹುದು. ಅಥವಾ ಇಲ್ಲ ಶಾಪ್ಗಳಲ್ಲಿ ಬೇಕಾದ್ರೂ ಸಿಗುತ್ತೆ, ಅಲ್ಲಿ ಬೇಕಾದ್ರೂ ಹೋಗಿ ನೀವು ತೊಗೊಂಡು ಬರ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಕ್ಕ ಮಂತ್ರಾಲಯಕ್ಕೆ ಹೋಗೇನೆ ಫೋಟೋನ ತರಬೇಕಾ ಅಂತ ಕೇಳಿದ್ರಿ. ಹಾಗೆ ಫೋಟೋ ಎಲ್ಲಿ ಸಿಗುತ್ತೆ ಅಂತಲೂ ಕೇಳಿದ್ರ. ಮಂತ್ರಾಲಯದಿಂದ ತಂದರೆ ಒಳ್ಳೆಯದು, ಆದರೆ ಪ್ರತಿಯೊಬ್ಬರು ಕೂಡ ಅಲ್ಲೇ ಹೋಗಿ ತರೋದಕ್ಕಾಗೋದಿಲ್ಲ. ರಾಯರ ಮಠಗಳಲ್ಲಿ ಸಿಕ್ಕಿದರೆ ಅಲ್ಲಿಂದನೂ ಕೂಡ ತರಬಹುದು. ಅಲ್ಲೂ ಸಿಗೋದಿಲ್ಲ, ನಮ್ಮ ಹತ್ರ ಅಕ್ಕಪಕ್ಕ ಎಲ್ಲೂ ರಾಯರ ಮಠ ಇಲ್ಲ ಅಂತಂದರೆ ಫೋಟೋ ಅಂಗಡಿಗಳಲ್ಲೂ ಕೂಡ ನೀವು ತೊಗೊಂಡು ಬರ್ಬೋದು. ನೀವು ಚಿಕ್ಕ ಫೋಟೋ ನೋಡ್ತಾ ಇದ್ದೀರಲ್ಲ, ಅದನ್ನು ಕೂಡ ನಾನು ಫೋಟೋದ ಅಂಗಡಿಯಲ್ಲೇ ತೊಗೊಂಡು ಬಂದಿದ್ದು. ಮಂತ್ರಾಲಯಕ್ಕೆ ಹೋದಾಗ ದೊಡ್ಡ ಫೋಟೋ ತೊಗೊಂಡು ಬಂದೆ. ಅಕ್ಕ, ರಾಯರ ಪೂಜೆ ಮಾಡೋದ್ರಿಂದ ಏನಾದರೂ ತೊಂದರೆ ಆಗುತ್ತಾ ಅಂತ ಕೇಳಿದ್ರೆ, ನನಗೆ ಪೂಜೆ ಮಾಡಬೇಕು ಅಂದರೆ ಇಷ್ಟ, ಆದರೆ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಗೊತ್ತಿಲ್ಲ, ಏನಾದರೂ ತೊಂದರೆ ಆಗುತ್ತಾ ತಪ್ಪು ಮಾಡಿದರೆ ಅಂತ ಕೇಳಿದ್ರೆ, ನಾನು ಯಾವ ರೀತಿಯಾಗಿ ನಾನು ಪೂಜೆ ಮಾಡ್ತೀನಿ, ಯಾವ ತಪ್ಪುಗಳನ್ನು ಮಾಡಬಾರ್ದು, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ನನ್ನ ವೀಡಿಯೋಸ್ಗಳಲ್ಲಿ ನಾನು ತಿಳಿಸಿದ್ದೀನಿ. ನೀವು ನೋಡಿಲ್ಲ ಅಂತಂದರೆ ಅವನ್ನೊಂದು ಸಲ ಚೆಕ್ ಮಾಡಬಹುದು. ನಂದೇ ಅಂತೇನಿಲ್ಲ, ತುಂಬ ಜನ ರಾಯರ ಪೂಜೆಯನ್ನು ಮಾಡಿ ವೀಡಿಯೋಸನ್ನು ಹಾಕ್ತಾರೆ. ನೀವು ಬೇಕಾದರೆ ಅದರಲ್ಲೂ ನೋಡಿ ನೀವು ಕಲಿಬಹುದು. ನಾನು ತುಂಬ ಸಿಂಪಲ್ಲಾಗಿ ರಾಯರ ಪೂಜೆಯನ್ನು ಮಾಡ್ತೀನಿ, ಅದನ್ನು ವೀಡಿಯೋಸಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ತುಂಬ ಜನ ಇಷ್ಟಪಟ್ಟು ಪೂಜೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರ, ಹಾಂ, thank you. Main ತಪ್ಪುಗಳಿರ್ತಾವಲ್ಲ, ಅಂಥವನ್ನ ಮಾಡೋದಕ್ಕೆ ಹೋಗಬಾರ್ದು, ಸ್ವಲ್ಪ ಗಮನ ಹರಿಸಿ ಪೂಜೆಯನ್ನು ಮಾಡಬೇಕು ಅಷ್ಟೇ. ರಾಯರು ಯಾರಿಗಾದರೂ ತೊಂದರೆ ಕೊಟ್ಬಿಡ್ತಾರೆ, ಆ ಥರ ಏನು ಭಯ ಬೇಡ. ನಾನು ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತು 2 ದಿನದ ಮುಡುಪು ಸೇವೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.